ಬೆಳಗಾವಿ ಜಿಲ್ಲಾ ಡಿಸಿಸಿ ಬ್ಯಾಂಕಿಗೆ ನಾಮನಿರ್ದೇಶಕ ಸದಸ್ಯರಾಗಿ ಶಾಸಕ ಅಶೋಕ್ ಪಟ್ಟಣ್ ಆಯ್ಕೆ. ಕರ್ನಾಟಕ ರಾಜ್ಯಪಾಲರ ಆದೇಶ ಅನುಸಾರವಾಗಿ ಸರ್ಕಾರದ ಅಧೀನ ಕಾರ್ಯದರ್ಶಿ ರಂಗನಾಥ್ ಜಿ ಅವರು ರಾಮದುರ್ಗದ ಶಾಸಕ, ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ಪ್ರತಿಷ್ಠಿತ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿಗೆ ನಾಮನಿರ್ದೇಶಕ ಸದಸ್ಯ ಸ್ಥಾನಕ್ಕೆ ಆಯ್ಕೆ ಮಾಡಿ ಆದೇಶ ಹೊರಡಿಸಿದ್ದಾರೆ. ರಾಮದುರ್ಗ ಪಟ್ಟಣದ ಹೃದಯ ಭಾಗವಾದ ಹುತಾತ್ಮ ಚೌಕ್ನಲ್ಲಿ ಅಶೋಕ್ ಪಟ್ಟಣ್ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ನ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಅಶೋಕ್ ಪಟ್ಟಣ್, ಕಾಂಗ್ರೆಸ್ ಮುಖಂಡ ಪ್ರದೀಪ್ ಪಟ್ಟಣ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಜಹೂರ್ ಹಾಜಿ, ವಿಜಯಕುಮಾರ್ ರಾಠೋಡ್, ಚಿದು ದೊಡಮನಿ, ಕಾಂಗ್ರೆಸ್ನ ಮುಖಂಡರು ಹಲವರು ಉಪಸ್ಥಿತರಿದ್ದರು. Bureau report, R news Kannada.
ಏನು ರೈತರಿಗೆ ಆದಷ್ಟು ನಾವು ಸಹಾಯ ಮಾಡೋಣ ಅಂತೇಳಿ ಮುಖ್ಯಮಂತ್ರಿಗಳು, ನೀವು ರೈತರಿಗೆಲ್ಲ ಸಹಾಯ ಮಾಡ್ಬೇಕಪ್ಪ, ನಮ್ಮ ಪಕ್ಷದಿಂದ ಒಳ್ಳೇದು ಮಾಡಲಿ ಅಂತೇಳಿ ಅವರು ನನಗೆ ಮಾಡಿದ್ದಾರೆ.
ಸರ್, ಮೊದಲೇ ನಿರ್ಧಾರ ಆಗಿತ್ತಾ ಸರ್? ಮೊದಲೇ ನಿರ್ಧಾರ ಆಗಿತ್ತಾ ಅಶೋಕ್ ಪಟ್ಟಣ್ ಅವ್ರು ಆಗ್ತಾರಂತ? ಈಗಾಗಲೇ ಸೌದಿ ಅವರು ಕೂಡ ನಿಮ್ಗೊಂದು ಮಾತು ಕೊಟ್ಟಿದ್ರು, ನಿಮ್ಮನ್ನ ನಾಮಿನೇಟ್ ಮಾಡ್ತೀನಿ ಅಂತ.
ಇಲ್ಲ, ಸೌದಿ ಅವರಲ್ಲ, ಈಗ ಸೌದಿ ಅವ್ರದ್ದು ಅವರು ಮಾತು ಕೊಟ್ಟಿದ್ರು ಯುನಾನಿಮಸ್, ಅದೇನೋ ಬೇರೆ ಬೇರೆ ಥರ ಆಯಿತು. ಈಗ ಜಿಲ್ಲಾ ಸಚಿವರು, ಜಿಲ್ಲಾ ಮಂತ್ರಿಗಳಾದಂಥ ಸತೀಶ್ ಜಾರಕಿಹೊಳಿ ಅವರು, ಮುಖ್ಯಮಂತ್ರಿಗಳೆಲ್ಲ ಸೇರಿ ನನಗೆ ನಾಮಿನೇಷನ್ ಮಾಡಿದರೆ ಅವ್ರಿಗೆ ಧನ್ಯವಾದಗಳು. ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು, ಸತೀಶ್ ಜಾರಕಿಹೊಳಿ ಎಲ್ಲರೂ ಸೇರಿ ನನಗೆ ಪಕ್ಷದ ದುಡಿಬೇಕು ಮತ್ತು ರೈತರಿಗೆ ಸಹಾಯ ಮಾಡ್ಬೇಕು ಅಂತೇಳಿ ನನಗೆ ನಾಮಿನೇಷನ್ ಮಾಡಿದ್ದಾರೆ.
ಸರ್, ರಾಮದುರ್ಗ ತಾಲೂಕಿನಿಂದ ಇಬ್ರು ಸರ್, ಒಬ್ರು ನಾಮಿನೇಟು, ಮತ್ತೊಬ್ರು ಎಲೆಕ್ಟೆಡ್ ಆಗಿದ್ದಾರೆ ಸರ್. ಡಿ ಸಿ ಸಿ ಬ್ಯಾಂಕ್ನಲ್ಲಿ ಏನೆಲ್ಲ ಸಹಾಯ ಮಾಡ್ತಾರೆ ಅಂತ ರೈತರಿಗೆ?
ಇಬ್ಬರು ಹೊಂದ್ಕೊಂಡು ಎಲ್ಲ ರೈತರಿಗೆ ಅಭಿವೃದ್ಧಿ ಮಾಡ್ತೀವಿ.
Okay sir, thank you.
Thank you.